ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಫ್ರೆಂಡ್ಸ್, ಈ ದಿನ ನಾನು ನಿಮ್ಮೊಟ್ಟಿಗೆ ಒಂದು ಮಾಹಿತಿಯನ್ನು ಹಂಚ್ಕೋಬೇಕಂತ ಮಾಡಿದ್ದೀನಿ. ಜೂನ್ 5ನೇ ತಾರೀಕು ನಾವೆಲ್ಲ ಪರಿಸರ ದಿನಾಚರಣೆಯನ್ನು ಆಚರಿಸ್ಕೋತೀವಿ. ಸೊ ಈ ಪರಿಸರ ದಿನಾಚರಣೆಯ ಅಂಗವಾಗಿ, ಪರಿಸರ ದಿನಾಚರಣೆ ಒಂದು ದಿನ ಅಲ್ಲ, ನಾವು ಪ್ರತಿದಿನ ಆಚರಣೆ ಮಾಡೋಣ. ಯಾಕಂದ್ರೆ ಈ ವರ್ಷದ ನಾವು ನೀರಿನ ತೊಂದರೆ ಆಗಿರ್ಬೋದು ಮತ್ತು ಉಷ್ಣಾಂಶದ ಒಂದು ಏರಿಕೆಯನ್ನು ನೋಡಿರ್ಬೋದು. ಸೊ ಇದನ್ನೆಲ್ಲ ತಡೆಗಟ್ಟಲಿಕ್ಕೆ ಒಂದೇ ಉಪಾಯ ಅಂದ್ರೆ ನಾವು ಗಿಡಗಳನ್ನು ಹಚ್ಚೋದು. ಸೊ ಈ ವರ್ಷದಿಂದ ಎಲ್ಲರೂ ಗಿಡಗಳನ್ನ ಹಚ್ಚಲಿಕ್ಕೆ ಪ್ರಾರಂಭ ಮಾಡೋಣಂತೆ. ಒಬ್ರು 1ರಿಂದ 10 ಗಿಡಗಳ ಅಂತರದಲ್ಲಿ ಒಬ್ರು 5, 3, 2 ಎಲ್ಲಾದ್ರೂ ನೀವು ನಾಟಿದ್ದೆ ಆದ್ರೆ ನಮ್ಮ ಲಿಂಗಸೂರು ಕೂಡ ಬಹಳ ಸುಂದರವಾದಂತಹ ಮಲೆನಾಡಿನ ತರ ಆಗಬಹುದು. ಸೊ ಆದ್ದರಿಂದ ಎಲ್ಲರೂ ಗಿಡಗಳನ್ನ ನಾಟುವ ಕಡೆಗೆ ಸ್ವಲ್ಪ ಗಮನವನ್ನ ಹರಿಸೋಣ ಅಂತ. ಹೆಚ್ಚು ನಾನು ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಸಲಹೆಯನ್ನ ಕೊಡ್ತೀನಿ. ಸೊ ತಾವು ಕೂಡ ಈ ಒಂದು ನಿಮ್ಮ ಯುವ ಶಕ್ತಿಯ ಪ್ರದರ್ಶನವನ್ನ ನಾವು ಗಿಡ ನೆಡೋದ್ರಲ್ಲಿ ತೋರಿಸೋಣ ಅಂತ ಹೇಳಿ. ಸೊ ಅದಕ್ಕೆ ನಿಮಗೊಂದಿಷ್ಟು ನಾನು ಸಲಹೆಯನ್ನ ಕೊಡ್ತೀನಿ. ಅದ್ರ ಜೊತೆಗೆ ಒಂದಿಷ್ಟು ಈ ಸೀಡ್ಸ್ಗಳನ್ನ ಎಲ್ಲಿಂದ ಕಲೆಕ್ಟ್ ಮಾಡೋದು ಮತ್ತೆ ಹೆಂಗ್ ಹಾಕೋದು. ಈಗ ಪ್ರತಿ ಸತಿನೂ ಹೋಗಿ ನಾವು ಗಿಡಗಳನ್ನ ತಂದು ನಾಟೋದಲ್ಲ, ಮನೆಯಲ್ಲಿ ಕೂಡ ನಾವು ಗಿಡಗಳನ್ನ ರೆಡಿ ಮಾಡ್ಕೊಂಡು ನಾಟೋಣ ಅಂತ. ಅದ್ರ ಜೊತೆಗೆ ಈ ರಸ್ತೆ ಬದಿಯಲ್ಲಿ ಕೂಡ ನಿಮ್ಮ ಮನೆಯ ಆಸುಪಾಸುಗಳಲ್ಲಿ, ಏರಿಯಾಗಳಲ್ಲಾಗಿರ್ಬೋದು, ಅಲ್ಲಿ ಕೆಲವೊಂದಿಷ್ಟು ನಿಮಗೆ ಸಲಹೆಯನ್ನ ಕೊಡ್ತೀನಿ, ಯಾವ್ಯಾವ ಗಿಡಗಳನ್ನ ನಾವು ಹಾಕ್ಬಹುದು ಮತ್ತೆ ಯಾವ ರೀತಿ ಅವನ್ನ ನೋಡ್ಕೊಂಡು ಹೋಗ್ಬೋದು ಅಂತ ಹೇಳಿ. ಯಾಕಂದ್ರೆ ಗಿಡ ಹಚ್ಚಿ ಬರ್ತೀವಿ, ಬಂದ ತಕ್ಷಣ ಅಲ್ಲಿ ದನಗಳ ಒಂದು ಕಾಟ ಆಗುತ್ತಾ, ಕುರಿಗಳು ತಿಂತವೆ, ದನಗಳು ತಿಂತವೆ, ಆಮೇಲೆ ಬಿಸಿಲಿಗೆ ಸತ್ತು ಹೋಗ್ತವೆ. ಅವುಗಳ ನಿರ್ವಹಣೆ ಕೂಡ ನಾವಿರೋಂಥ ಸುತ್ತಮುತ್ತ, ನಮ್ಮ ಸುತ್ತಮುತ್ತ ಇರುವಂತ ಗಿಡಗಳ ನಿರ್ವಹಣೆಯನ್ನ ನಾವೇ ಮಾಡ್ಕೋಬೇಕು. ಹಾಗಾಗಿ ಪ್ರತಿ ಏರಿಯಾದ ಜನರಲ್ಲಿ ನಾನು ವಿನಂತಿ ಮಾಡ್ಕೋತೀನಿ, ಏನಂದ್ರೆ ದಯಮಾಡಿ ನಿಮ್ಮ ಸುತ್ತಮುತ್ತ ಯಾರಾದ್ರೂ ಬಂದು ಗಿಡ ಹಚ್ಚಿದ್ರೆ ಅವುಗಳನ್ನ ಕಾಪಾಡ್ರಿ ಮತ್ತು ಅವುಗಳಿಗೆ ನೀರನ್ನ ಹಾಕ್ರಿ. ಎಲ್ಲಿವರೆಗೂ ಅಂದ್ರೆ ಒಂದಿಷ್ಟು ಹಂತದವರೆಗೂ, ನಮ್ಮಷ್ಟು ಹೈಟ್ ಅದು ಬೆಳೀತು ಅಂತಂದ್ರೆ ಅದಕ್ಕೆ ಮೇಲೆ ಎತ್ಕೊಂಡು ತಿನ್ನಂತ ದನ ಕರುಗಳು ಅಷ್ಟು ಜಲ್ದಿ ಸಿಗಂಗಿಲ್ಲ ಅವುಗಳಿಗೆ. ಅಲ್ಲಿವರೆಗೂ ಒಂದ್ ಸ್ವಲ್ಪ ಅದಕ್ಕೆ ಪ್ರೊಟೆಕ್ಷನ್ ಅನ್ನ ಕೊಟ್ಟು ಕೆಳಗೆ ಬರುವಂತ ಟೊಂಗಿಗಳನ್ನ ನೀವು ಕಟ್ ಮಾಡ್ಕೊಂತ ಹೋದ್ರೆ ಅದು ಮರ ದೊಡ್ಡದಾದ್ಮೇಲೆ ಮೇಲೆ ದೊಡ್ಡದಾಗಿ ಬೆಳೆದ್ಮೇಲೆ ನಮಗೆ ನೆರಳು, ಕಾಯಿ, ಹೂವು, ಹಣ್ಣು ಏನ್ ಬೇಕೋ ಅದನ್ನೆಲ್ಲಾನು ಕೊಡಕ್ಕೆ ಸಿದ್ಧವಾಗುತ್ತೆ. ಅದು ಕೆಳಗಿರ್ಬೇಕಾದ್ರೆ ನಾವು ಈ ಟೊಂಗಿಗಳನ್ನ ಕಟ್ ಮಾಡಲಿಲ್ಲ ಅಂದ್ರೆ ಅದು ಅಡ್ಡ ತಿಡ್ಡ ಬೆಳೀತದ, ಮತ್ ರಸ್ತೆಗೆ ಬಂತು ಅಂತ ಹೇಳಿ ನಾವೇನ್ ಮಾಡ್ತೀವಿ, ಆ ಗಿಡನ ನಾವೇ ಕಡ್ದು ಬಿಡ್ತೀವಿ. ಆಮೇಲೆ ಲೈಟಿನ ಕಂಬಗಳಿಗೆ ಅಡ್ಡ ಆಯ್ತು, ಲೈಟ್ ಹರಿತು ಅಥವಾ ಅಲ್ಲಿ ಪ್ರಾಬ್ಲಮ್ ಆಯ್ತು ಅಂತ ಹೇಳಿ ನಾವೇ ಕಟ್ ಮಾಡ್ಬಿಡ್ತೀವಿ. ಸೊ ಅದನ್ನ ಒಂದಿಷ್ಟು ಹೈಟ್ ಹೋಗೋವರೆಗೂ ಅದನ್ನ ಟೊಂಗಿಯನ್ನ ಕಟ್ ಮಾಡ್ಕೊಂಡು ಸ್ವಲ್ಪ ನಿರ್ವಹಣೆ ಮಾಡಿದ್ದೆ ಆದ್ರೆ ಅದು ಎಷ್ಟೋ ವರ್ಷಗಳ ಕಾಲ ನಮಗೆ ನೆರಳು, ಹೂವು, ಹಣ್ಣು, ಕಾಯಿ ಏನ್ ಬೇಕೆಲ್ಲನೂ ಕೊಡ್ಲಿಕ್ಕೆ ಸಿದ್ಧವಾಗಿರುತ್ತೆ. ಹಂಗಾಗಿ ಈ ಏರಿಯಾ ವೈಸ್ ಈ ರಸ್ತೆ ಬದಿಯಲ್ಲೆಲ್ಲಾನು ನಾವು ಹೊಂಗೆ ಮರಗಳು ನೋಡಿವಿ, ಅರಳಿ ಮರಗಳು ನೋಡಿದೀವಿ, ಬೇವಿನ ಮರಗಳು ನೋಡಿದೀವಿ, ಸಾಕಷ್ಟು ಮರಗಳನ್ನ ಹಾಕಿದ್ದಾರೆ. ಇನ್ನು ಏರಿಯಾದಲ್ಲಿ ಮನೆಗಳಿರ್ತಾರೆ, ಸುತ್ತಮುತ್ತ ಮನೆಗಳಲ್ಲಿ ಕೂಡ ಒಂದೊಂದು ಏರಿಯಾಗಳಲ್ಲಿ ಒಂದಿಷ್ಟು ರೋಡ್ ಸೈಡ್ ಜಾಗಗಳನ್ನ ಬಿಟ್ಟಿರ್ತಾರೆ, ಅಂತಲ್ಲಿ ಕೂಡ ನಾವು ಕೆಲವೊಂದಷ್ಟು ಗಿಡಗಳನ್ನ ಹಾಕೋಬಹುದು. ಸೊ ಅಲ್ಲಿ ಯಾವ ಅಂತ ನಿಮಗೆ ಹೇಳ್ತೀನಿ. ನಿಮಗೆ ಇಷ್ಟ ಆದ್ರೆ ಇದನ್ನ ನೀವು ನಿಮ್ಮ ಏರಿಯಾಗಳಲ್ಲಿ ಅನುಸರಿಸ್ರಿ. ಕೆಲವೊಂದು ಗಿಡಗಳನ್ನ ನಾವು ಏರಿಯಾಗಳಲ್ಲಿ ಹಾಕ್ಲಿಕ್ಕೆ ಇಷ್ಟಪಡೋದಿಲ್ಲ. ಅಂತ ಅದರಲ್ಲಿ ಯಾವ ಅಂದ್ರೆ ಹುಣಸೆ ಮರ ಆಗಿರ್ಬೋದು, ಒಂದಿಷ್ಟು ಈ ನುಗ್ಗೆ ಮರ ಆಗಿರ್ಬೋದು, ಇವನ್ನೆಲ್ಲ ನಾವು ಇಷ್ಟಪಡಂಗಿಲ್ಲ. ಇವು ದೊಡ್ಡ ಪ್ರಮಾಣದಲ್ಲಿ ಬೆಳಿತಾವ, ಆದ್ರೆ ನಾವು ಇವುಗಳನ್ನ ಇಷ್ಟಪಡಂಗಿಲ್ಲ. ಅದು ಹತ್ರ ಇರಬಾರ್ದು, ಅದರಲ್ಲಿ ದೆವ್ವ ಭೂತ ಸಾಕಷ್ಟು ಮೂಢನಂಬಿಕೆಗಳು ಕೂಡ ಇದಾವ. ಆ ಥರ ಗಿಡ ಇಲ್ಲ ಅಂದ್ರೂ ಕೂಡ ಕೆಲವೊಂದಷ್ಟು ಹಣ್ಣಿನ ಗಿಡಗಳನ್ನು ಕೂಡ ನಾವು ಹಾಕೋಬಹುದು. ಅದರಲ್ಲಿ ಯಾವ ಯಾವ ಅಂತಂದ್ರೆ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಮಾರ್ಕೆಟಲ್ಲಿ ಈ ದಿನಗಳಲ್ಲಿ ನಾವು ಮಾವು ಮತ್ತೆ ಹಲಸು, ನೀಲದ ಒಂದು ಸೀಸನ್ ಅನ್ನ ನೋಡ್ಲಿಕತ್ತೀವಿ. ನೀಲ ಹಣ್ಣಿನ ಸೀಸನ್ನು, ಮಾವಿನಕಾಯಿ ಸೀಸನ್ನು ಮತ್ತೆ ಈ ಹಲಸಿನ ಹಣ್ಣಿನ ಸೀಸನ್ ಅನ್ನ ನೋಡ್ಲಿಕತ್ತೀವಿ ನಾವು. ಸಾಕಷ್ಟು ಹಣ್ಣುಗಳು ಮಾರ್ಕೆಟ್ನಲ್ಲಿ ಲಭ್ಯ ಇದಾವ. ಮತ್ತೆ ಇವೆಲ್ಲ ಗಿಡಗಳು ಹೆಂಗಿದಾವ ಅಂದ್ರೆ ಬಹಳ ದೊಡ್ಡ ಗಾತ್ರದಲ್ಲಿ ಬೆಳೀತಾವೆ. ಹಾಗಾಗಿ ಇವೊಂದಿಷ್ಟು ನಾವು ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಆದ್ರೆ ಇವು ರಸ್ತೆ ಬದಿಗಳಲ್ಲಿ ಹಾಕ್ಬೋದು. ಮತ್ತೆ ಇವು ಯಾವುದೇ ರೀತಿಯ ಮನೆಗಳಿಗೆ ಹಾನಿ ಮಾಡುವಂಥವಲ್ಲ. ಈಗ ರಸ್ತೆ ಮಧ್ಯದಲ್ಲಿ ನಾವು ಹೊಂಗೆ ಗಿಡ ಹಾಕ್ತೀವಿ, ಬೇವಿನ ಗಿಡ ಹಾಕ್ತೀವಿ, ಇವೆಲ್ಲವೂ ಕೂಡ ಹೆಂಗಾಗಿರ್ತಾವ ಅಂದ್ರೆ ದೊಡ್ಡದಾಗಿ ಬೆಳೆದಿರ್ತವೆ. ಸೊ ಅದ್ರ ಜೊತೆಗೆ ನಾವು ಈ ಥರ ಹಣ್ಣಿನ ಗಿಡಗಳನ್ನ ಆಯ್ಕೆ ಮಾಡ್ಕೊಂಡಾಗ ಏನಾಗುತ್ತೆ ಅಂದ್ರೆ ನಮಗೆ ಹಣ್ಣುಗಳು ಸಿಗ್ತವೆ ಮತ್ತು ಗಿಡದ ನೆರಳು ಕೂಡ ನಾವು ಪಡಿಬಹುದು. ಮತ್ತು ಹಸಿರಾಗಿರುತ್ತೆ. ಎಲ್ಲಿ ಗಿಡಗಳು ಜಾಸ್ತಿ ಇರ್ತವೆ ಅಲ್ಲಿ ಟೆಂಪ್ರೇಚರ್ ಕಡಿಮೆ ಇರುತ್ತೆ. ಹಾಗಾಗಿ ನಾನು ಹೇಳಿಕತ್ತೀನಿ, ಸೊ ಆಲ್ಮೋಸ್ಟ್ ಎಲ್ಲರೂ ಗಿಡ ಹಚ್ಚೋದ್ರ ಕಡೆಗೆ ಸ್ವಲ್ಪ ಗಮನವನ್ನು ಹರಿಸೋಣ ಅಂತ ಹೇಳಿ. ಈ ಬೀಜಗಳನ್ನ ಕಲೆಕ್ಟ್ ಮಾಡಿ ಇಟ್ಕೊಂಡು ನಾನು ಒಂದಿಷ್ಟು, ಇವು ಹಲಸಿನ ಬೀಜಗಳು. ಈ ಹಲಸಿನ ಬೀಜಗಳಲ್ಲಿ ಒಂದಿಷ್ಟು ಈ ಮೇಲಿನ ಒಂದು ಸಿಪ್ಪೆನ ತೆಗೆದ್ರೆ, ಒಂದು ಸ್ವಲ್ಪ ಒಣಗಿಸಿದ್ರೆ ಇದು ಮೇಲಿನ ಒಂದು ಸಿಪ್ಪೆ ಬರುತ್ತಾ. ಈ ಒಂದು ಸಿಪ್ಪೆ ತೆಗೆದ್ವಿ ಅಂತಂದ್ರೆ ಒಳಗಡೆ ನಮಗೆ ಈ ರೀತಿಯಾದಂಥ ಬೀಜಗಳು ಸಿಗ್ತವೆ ನೋಡ್ರಿ. ಈ ರೀತಿಯಾದಂಥ ಬೀಜಗಳು ನಮಗೆ ಸಿಗ್ತವೆ. ಇವು ನಾಟಿದೆ ಆದರೆ ಇದರಿಂದ ನಮ್ಗೆ ಗಿಡ ಬರುತ್ತೆ. ಅದೇ ರೀತಿ ನೀಲ್ದ ಹಣ್ಣಾಗಿರ್ಬೋದು ಮತ್ತು ಹುಣಸೆ ಮರ ಆಗಿರ್ಬೋದು. ಇನ್ನು ಹುಣಸೆ ಮರ ನಮ್ಮ ಮನೆ ಹತ್ರ ಹಚ್ಲಿಕ್ಕೆ ಇಷ್ಟ ಇಲ್ಲ ಅಂದರೆ ಇವುಗಳನ್ನು ಒಂದು ರೀತಿಯಾದಂತಹ ಉಂಡೆಗಳನ್ನಾಗಿ ಸಿದ್ಧಪಡಿಸ್ಕೊಂಡು ಅವು ನಾವು ಎಲ್ಲಾದರೂ ಊರುಗಳಿಗೆ ಮತ್ತು ಟ್ರಾವೆಲಿಂಗ್ ಹೋದಾಗ ಈ ರಸ್ತೆ ಬದಿಯಲ್ಲಿ ಹೋಗ್ತಿರ್ತೀವಿ ನಾವು, ಸಾಕಷ್ಟು ಗುಡ್ಡಗಾಡು ಪ್ರದೇಶಗಳನ್ನ ನೋಡ್ತೀವಿ. ಅಲ್ಲಿ ಆ ಒಂದು ಉಂಡೆಗಳನ್ನ ನೀವು ಬಿಸಾಡಿದ್ರೆ ಆದ್ರೆ ಮಳೆಗಾಲದಲ್ಲಿ ತನ್ನಿಂದ ತಾನೇ ನಾಟಿ ಅದು ಗಿಡ ಅಲ್ಲಿ ಬೆಳೆಯಕ್ಕೆ ಸಾಧ್ಯ ಆಗುತ್ತಾ. ಈ ಗುಡ್ಡಗಾಡುಗಳಲ್ಲಿ ಬಹಳಷ್ಟು ಹಣ್ಣಿನ ಗಿಡಗಳು ಲಭ್ಯ ಇರ್ತವೆ. ಅವೆಲ್ಲ ಹೆಂಗ್ ಸಿಗ್ತವೆ ಅಂದ್ರೆ ಇದೇ ರೀತಿ ಪಕ್ಷಿಗಳು ಹಣ್ಣುಗಳನ್ನ ತಿಂದು ಬೀಜಗಳನ್ನ ಅಲ್ಲಿ ಅಲ್ಲಿ ಬಿಸಾಡಿದಾಗ ಅಲ್ಲಿ ಹಣ್ಣಿನ ಮರಗಳು ಬೆಳೆದಿರ್ತವೆ. ಅದೇ ರೀತಿ ನಾವು ಬೀಜಗಳನ್ನ ಅಲ್ಲಿ ಹಾಕಿದೆ ಆದ್ರೆ ಯಾವುದೇ ಗೊಬ್ಬರ ಇಲ್ಲದೆ ಸಾಕಷ್ಟು ಹಣ್ಣಿನ ಗಿಡಗಳು ಬೆಳೆದು ಅದರ ರುಚಿಯನ್ನಲ್ಲಿ ಕಾಪಾಡ್ಕೊಳ್ಬೋದು. ಸೊ ಇದಕ್ಕೆ ಹೆಚ್ಚು ಒತ್ತು ಕೊಟ್ಟು ಇವತ್ತಿನ ಎಲ್ಲ ವಿದ್ಯಾರ್ಥಿಗಳಲ್ಲಿ, ಸ್ಪೆಷಲಿ ಯುವ ಜನರಲ್ಲಿ ಈ ಒಂದು ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ. ನೀವು ಈ ರೀತಿ ಸಿದ್ಧವನ್ನ ಪಡಿಸ್ಕೋರಿ. ಯಾವ ರೀತಿ ಮಾಡೋದು ಅಂತ ನೋಡ್ರಿ, ನಾನು ಒಂದಿಷ್ಟು ಮಣ್ಣನ್ನು ತಗೊಂಡಿದ್ದೀನಿ. ಮಣ್ಣು ಯಾವ ರೀತಿ ಇರಬೇಕಂದ್ರೆ ಒಂದು ಸ್ವಲ್ಪ ಜಿಡ್ಡು ಮಣ್ಣಾಗಿರಬೇಕು. ಭಾಳ ಉದುರು ಮಣ್ಣನ್ನು ತಗೋಬೇಡ್ರಿ. ಸ್ವಲ್ಪ ಈ ಹೊಲದಲ್ಲಿ ಸಿಗುತ್ತಲ್ಲ ಆ ಮಣ್ಣನ್ನು ನೀವು ತೊಗೊಂಡು ಬಂದು ಈ ಥರ ಸ್ವಲ್ಪ ತವೆ ಮಾಡ್ಕೋಬೇಕು. ಒಂದು ಸ್ವಲ್ಪ ತವೆ ಮಾಡಿಕೊಂಡು ಒಂದೊಂದು ನಾವು ಉಂಡೆಯನ್ನು ಮಾಡ್ತೀವಲ್ಲ, ಒಂದು ಕೈಯ ಮುಷ್ಟಿಯಷ್ಟು ಮಣ್ಣನ್ನು ತಗೊಂಡು ಈ ರೀತಿ ಒಳಗಡೆ, ಇದರ ಒಳಗಡೆ ಒಂದಿಷ್ಟು ಒಂದು ಬೀಜವನ್ನು ಇಟ್ಟು ಅದರ ಮೇಲೆ ಈ ರೀತಿ ನೋಡ್ರಿ, ಈ ರೀತಿ ಉಂಡೆಯನ್ನು ಮಾಡಿಕೊಂಡು ಸಿದ್ಧಪಡಿಸಿದ್ದೆ ಆದರೆ ಇವು ಎಲ್ಲಾದರೂ ನಾವು ಹೋದಾಗ ಅಲ್ಲಿ ಈ ಉಂಡೆಗಳನ್ನು ನಾವು ಇಡ್ತಾ ಬಂದ್ರಿ, ಅಥವಾ ನೀವು ಕಾರಲ್ಲಿ ಹೊಂಟಿವಿ, ಬಸ್ಸಲ್ಲಿ ಹೊಂಟಿವಿ ಅಂದರೆ ಈ ಉಂಡೆಯನ್ನು ನೀವು ಅಲ್ಲಿ ಅಲ್ಲಿ ಕಿಟಕಿಯಿಂದ ಈ ನದಿ ಕಂಡ ತಕ್ಷಣ ಜನರು ಯಾವ ರೀತಿ ದುಡ್ಡನ್ನು ಬಿಸಾಕ್ತಾರೋ ಆ ರೀತಿ ನೀವು ಇದನ್ನು ಕೂಡ ಬಿಸಾಕ್ಬೋದು. ಬಿಸಾಕಿದ್ದೆ ಆದರೆ ಮಳೆಗೆ ಈ ಒಂದು ಮಣ್ಣು ನೀರನ್ನು ಹಿಡ್ಕೊಳ್ಳುತ್ತಾ, ಈ ನೀರು ಹಿಡ್ಕೊಳ್ಳೋದ್ರಿಂದ ಇದರಲ್ಲಿರೋ ಬೀಜ ನಾಟಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದೇ ರೀತಿ ನೀವು ಎಲ್ಲದರಲ್ಲ ಉಂಡೆಯನ್ನು ಮಾಡ್ಕೋಬೋದು. ಮಾವಿನ ಮರ ಯಾವ ರೀತಿ ಮಾಡ್ಕೋಬೋದು ಅಂತ ಕೇಳ್ತೀರಾ? ಮಾವಿನ ಮರದಲ್ಲಿ ಸ್ವಲ್ಪ ಮಣ್ಣು ಜಾಸ್ತಿ ತೊಗೊಂಡ್ರೆ ಅದು ಕೂಡ ರೆಡಿ ಆಗುತ್ತೆ. ಸೊ ನೋಡ್ರಿ, ಮಾವಿನ ಮರದ ಉಂಡೆಯನ್ನು ಕೂಡ ತಗೊಂಡು ನಾವು ಇದರಲ್ಲಿ ಒಂದಿಷ್ಟು ರೆಡಿ ಮಾಡಿ ಇಟ್ಕೊಂಡು ನಾವೆಲ್ಲರೂ ಹೋಗ್ತೀವಿ ಅನ್ನೋಂಗಾದ್ರೆ ಒಂದು ಕವರಿಗೆ ಹಾಕೊಂಡು ನಾವು ತಿಂಡಿ ತಿನಿಸುಗಳನ್ನೆಲ್ಲ ತೊಗೊಂಡು ಹೋಗ್ತೀವಲ್ಲ, ಅದೇ ರೀತಿ ಕವರಲ್ಲಿ ಇವು ಕೂಡ ಹಾಕೊಂಡು ಹೋಗಿದ್ದೆ ಆದರೆ ಸುಮಾರು ಒಂದು 10-15 ಆದರೂ ಸಾಕು. ಒಂದು 10ರಿಂದ 15 ನೀವು ಈ ರೀತಿ ಮಾಡಿಟ್ಕೊಂಡಿದ್ದೆ ಆದರೆ ಇದು ಮಾವಿನ ಮರದ್ದು. ಸೊ ಹಲಸಿನ ಮರ, ಮಾವಿನ ಮರ, ಅದೇ ರೀತಿ ಈ ಹುಣಸೆ ಮರದ್ದು ಕೂಡ ನಾವು ಮಾಡೋಣ ಅಂತ. ಆದರೆ ಮಣ್ಣು ಸಮ ಪ್ರಮಾಣದಲ್ಲಿ ಎಲ್ಲ ಕಡೆ. ಸೊ ಫ್ರೆಂಡ್ಸ್, ನಾನು ಎಲ್ಲನೂ ಈ ಥರ ಮಾಡಿಟ್ಕೊಂಡಿದ್ದೀನಿ ನೋಡ್ರಿ. ಸೊ ಈ ದೊಡ್ಡ ದೊಡ್ಡ ಇರೋದು ಮಾವಿನ ಹಣ್ಣಿಂದು, ಊದಿರೋದೆಲ್ಲ ನೀಲ್ ಹಣ್ಣು ಮತ್ತು ಫ್ರೆಂಡ್ಸ್ ನೋಡ್ರಿ, ನಾನು ಈ ಥರ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವುಗಳನ್ನು ಒಂದು ಸ್ವಲ್ಪ ಬಿಸಿಲಿಗೆ ಇಟ್ಟರೆ ಸಾಕು. ಸ್ವಲ್ಪ ಏನಾರ ಸೀಳ್ದಂಗೆ ಅನಿಸಿದ್ರೆ ನೀವು ಒಂದು ಸ್ವಲ್ಪ ನೀರು ಹಚ್ಕೊಂಡು ಇದನ್ನ ಮಾಡಿಕೊಂಡು ತಗೊಂಡು ಇಟ್ಕೋಬೋದು, ರೆಡಿ ಮಾಡಿ ಇಟ್ಕೋಬೋದು. ಸೊ ಈ ಥರನ ನೀವು ನಿಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಮಾಡಿರಿ. ಈ ಥರ ಮಾಡಲಿಕ್ಕೆ ಅವರಿಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ. ಸೊ ನಾವೆಲ್ಲರೂ ಸೇರಿ ಪರಿಸರವನ್ನು ಉಳಿಸೋಣ. ನಮಸ್ಕಾರ.